ಈ ಥರ ಒಂದು ಜಾನ್ರದಲ್ಲಿ ಜಾನರಲ್ಲಿ ಬಂದಿರೋವಂಥ ಕತೆಗಳು ತುಂಬ ಕಡಿಮೆ ಕನ್ನಡದಲ್ಲಿ. ಲವ್ ಸ್ಟೋರಿಗಳು ಅಂತ ಬಂದಾಗ, ಸ್ಟೋರಿ ಬೇಸ್ಡ್ ಸಿನಿಮಾಗಳಂತ ಬಂದಾಗ ಮಲಯಾಳಂಗೆ ಹೋಗೋದು ಜಾಸ್ತಿ ಜನ. Six minus five equal to two, ಅದೇ ಈ ಥರ ಈ ತ ಅಂದರೆ ಅದು ಅದು ಕೂಡ ಕಾಡಲ್ಲೇ ಆಗಿದ್ದು.
ಹೌದು.
ಅದರಲ್ಲಿ ಬರೀ ಕಾಲು ಭಾಗ ಅಷ್ಟೇ ಕಾಡಲ್ಲಾಗಿದೆ, ಬಟ್ ನಮ್ಮ ಸಿನಿಮಾ ಮುಕ್ಕಾಲು ಭಾಗ ಕಾಡಲ್ಲೇ ಆಗಿರೋದು. ಚುರುಕು ನೋಟವೇ ಸಾಂಗ್.
ಹಾಂ
ಸೊ ಅದು ನಾನು ಸ್ಟಾರ್ಟಿಂಗ್ ಆಡಿಷನ್ಸ್ಗೆ ಹೋದಾಗಲೇ ನನಗೆ ಓಕೆ ಈ ಸಾಂಗ್ ಪಕ್ಕಾ ಹಿಟ್ಟಾಗುತ್ತೆ ಅಂತ ನಾನು ಅವತ್ತೇ ಅಂದ್ಕೊಂಡೆ.
ಹಾಂ
ಇವತ್ತು ಆ ಸಾಂಗ್ ಟ್ರೆಂಡಿಂಗಲ್ಲಿದೆ.
ಹೌದು.
ಏನಂದರೆ ಜಾಸ್ತಿ ಜನಗಳು ಇವಾಗ ಥಿಯೇಟರ್ ಕಡೆ ಬರಬೇಕು ಅಂದರೆ ಒಂದು ಸಿನಿಮಾ ಸ್ಟೋರಿ ಎಲ್ಲ ಚೆನ್ನಾಗಿರಬೇಕು.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗಿರೋರು ಕಿರುತೆರೆಗೆ ಮುಕ್ತ ಮನಸ್ಸಿನ ಮಲ್ಲಿಯಾಗಿ ಬಂದು ಈಗ ಡೈನಾಮಿಕ್ ಹೀರೋಯಿನ್ ಆಗಿ ಭಾರ್ಗವಿಯಾಗಿ ನಿಮ್ಮ ನಿಮ್ಮ ಮುಂದೆ ಬರ್ತಿರುವಂತಹ Radha Bhagavati ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
I am super. ಹೇಗೆ ನಡೀತಿದೆ ನಿಮ್ಮ ಬ್ಯುಸಿ ಶೆಡ್ಯೂಲ್?
ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. I hope ದೇವ್ರು ಹೀಗೆ ಬ್ಯುಸಿಯಾಗೇ ಇಟ್ಟಿರಲಿ ಅಂತ.
ಇತ್ತೀಚೆಗಷ್ಟೇ ನಮ್ಮ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದ್ರಿ, ಏನದು ಅಪಾಯವಿದೆ ಎಚ್ಚರಿಕೆ ಮುಖಾಂತರ. ಅದೊಂದು ಇವಾಗ ಚೆನ್ನಾಗಿ ಥಿಯೇಟ್ರಲ್ಲಿ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿದೆ. ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಇದು ನನ್ನ ಮೂರನೇ ಸಿನಿಮಾ. ನಂದು ಆಲ್ರೆಡಿ ಎರಡು ಸಿನಿಮಾ ಆಗಿದೆ, ಆ ತೊಂಬತ್ತು ದಿನಗಳು ಅಂತ ಆ್ಯಂಡ್ ವಸಂತಕಾಲದ ಹೂಗಳು ಅಂತ.
ಓಕೆ
ವಸಂತಕಾಲದ ಹೂಗಳು ಲಾಸ್ಟ್ ಇಯರ್ ರಿಲೀಸ್ ಆಯಿತು.
ಓಕೆ
ಆ ತೊಂಬತ್ತು ದಿನಗಳು ಬಂದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ರಿಲೀಸ್ ಆಯಿತು.
ಓಕೆ
ಸೊ ಇದು ನನ್ನ ಮೂರನೇ ಸಿನಿಮಾ. ಎರಡು ಸಿನಿಮಾಗಿಂತ ಮೂರನೇ ಸಿನಿಮಾ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ಹಾಂ
ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬರ್ತಾ ಇದೆ. ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಸೊ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ, ಬಟ್ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ
ಇದರಲ್ಲಿ ವಿಕಾಸ್ ಉತ್ತಯ್ಯ ಅವರು ಹೀರೋ ಆಗಿದ್ದಾರೆ ಆ್ಯಂಡ್ ನಾನು ರಾಧಾ ಹೀರೋಯಿನ್.
<laughs> ನೀವು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದೀರಿ. ಒಂದು ಒಂದು ಹೇಳ್ಬೇಕಂತ ಹೇಳಿದ್ರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ಒಂದು ಲೈನ್ ತಗೊಂಡು ಹೋಗೋದೇ ಬೇರೆ ರೀತಿ. ಈ ಒಂದು ಕತೆ ಸೆಲೆಕ್ಟ್ ಮಾಡಿದ್ದು ನೀವು ಯಾಕೆ?
ಮೊದಲನೇದಾಗಿ ಈ ಥರ ಒಂದು ಜಾನ್ರದಲ್ಲಿ ಜಾನರಲ್ಲಿ ಬಂದಿರೋವಂಥ ಕತೆಗಳು ತುಂಬ ಕಡಿಮೆ ಕನ್ನಡದಲ್ಲಿ.
ಹ್ಮ್
ಈಗ ಹಾರರ್ ಮೂವಿ ಮತ್ತೊಂದು ಅಂತ ಬಂದು ಲವ್ ಸ್ಟೋರಿಗಳು ಅಂತ ಬಂದಾಗ, ಸ್ಟೋರಿ ಬೇಸ್ಡ್ ಸಿನಿಮಾಗಳಂತ ಬಂದಾಗ ಮಲಯಾಳಂಗೆ ಹೋಗೋದು ಜಾಸ್ತಿ ಜನ.
ಹ್ಮ್ ಓಕೆ
ಸೊ ನಮ್ಮಲ್ಲೇ ಈ ಥರ ಒಂದು ಪ್ರಾಜೆಕ್ಟ್ ಬಂದ ಮೇಲೆ ಸೊ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಏಕೆಂದರೆ ಈಗ nine mi sorry six minus five equal to two, ಅದೇ ಈ ಥರ ಈ ತ ಅಂದರೆ ಅದು ಅದು ಕೂಡ ಕಾಡಲ್ಲೇ ಆಗಿದ್ದು.
ಹೌದು.
ಅದರಲ್ಲಿ ಬರೀ ಕಾಲು ಭಾಗ ಅಷ್ಟೇ ಕಾಡಲ್ಲಾಗಿದೆ, ಬಟ್ ನಮ್ಮ ಸಿನಿಮಾ ಮುಕ್ಕಾಲು ಭಾಗ ಕಾಡಲ್ಲೇ ಆಗಿರೋದು, ರಿಯಲ್ ಕಾಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಹೇಳಿದಾಗ I thought okay ಮಾಡ್ಬೋದು ಅಂತ ಅಂದ್ಕೊಂಡೆ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಎಲ್ಲ ಕಡೆ ಹೇಳ್ದ ಹಾಗೆ ನಾನು ಈ ಸೀನ್ ಸಿನಿಮಾನ ಒಪ್ಕೊಳ್ಳೋಕ್ಕೆ ಮೇಜರ್ ಕಾರಣನೇ ಸಾಂಗು.
ಚುರುಕು ನೋಟವೇ ಸಾಂಗ್.
ಹಾಂ
ಸೊ ಅದು ನಾನು ಸ್ಟಾರ್ಟಿಂಗ್ ಆಡಿಷನ್ಸ್ಗೆ ಹೋದಾಗಲೇ ನನಗೆ ಓಕೆ ಈ ಸಾಂಗ್ ಪಕ್ಕಾ ಹಿಟ್ಟಾಗುತ್ತೆ ಅಂತ ನಾನು ಅವತ್ತೇ ಅಂದ್ಕೊಂಡೆ.
ಹಾಂ
ಇವತ್ತು ಆ ಸಾಂಗ್ ಟ್ರೆಂಡಿಂಗಲ್ಲಿದೆ, ಇಡೀ ಇಂಡಿಯಾದಲ್ಲಿ ಟ್ವೆಂಟಿಯತ್ ಪ್ಲೇಸಲ್ಲಿದೆ.
ಹೌದು. ನೈಸ್. ಹಾಂ
So I feel so proud, ಅಂದರೆ ಈ ಈ ಥರ ಒಂದು ಸಿನಿಮಾಗೆ ನಾನು ಹೀರೋಯಿನ್ ಆಗಿ ಮಾಡಿದ್ನಲ್ಲ ಅಂತ ಹೇಳಿ.
ಹ್ಮ್
ಆ್ಯಂಡ್ ನಮ್ಮ ಟೀಮಲ್ಲಿರುವಂಥ ಎಲ್ಲರೂ ಕೂಡ ತುಂಬಾ ಹಾರ್ಡ್ ವರ್ಕಿಂಗ್ ಅಂತ ಹೇಳ್ಬೋದು. ನಿಯರ್ಲಿ ಒಂದು ಸಿಕ್ಸ್ ಶೆಡ್ಯೂಲ್ಸ್ ಏನೋ ಆಗಿದ್ದು ಈ ಸಿನಿಮಾಗೆ.
ಹ್ಮ್ ಹ್ಮ್
ಸಿಕ್ಸ್ ಶೆಡ್ಯೂಲ್ಸಲ್ಲಿ ಸಿಕ್ಸ್ಟಿ ಪ್ಲಸ್ ಡೇಸ್ ಶೂಟ್ ಆಗುತ್ತೆ. ಅದರಲ್ಲಿ ಟ್ವೆಂಟಿ ಡೇಸ್ ಏನೋ ಇದರಲ್ಲಿ ಏನು ಸಿಟಿ ಕಡೆ ಆದರೆ, ರೋಡು ಸಿಟಿ ಆ ಥರ ಆದರೆ, ಇನ್ನು ಮಿಕ್ಕಿದ ನಲವತ್ತು ದಿನಗಳು ಕೂಡ ಕಾಡಲ್ಲೇ ಆಗಿದ್ದು. ನಂದು ಕಾಡಲ್ಲಿ ಪೋರ್ಷನ್ ಇರಲಿಲ್ಲ, ನಂದು ಕಂಪ್ಲೀಟಾಗಿ ಸಿಟಿ ಕಡೆನೇ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ನನಗಷ್ಟು ಕಷ್ಟ ಆಗಲಿಲ್ಲ. ಬಟ್ ಕಾಡಲ್ಲಿ ಮಾಡಿದಂಥ ಪೋ ಮಾಡಿದಂಥ ಪೋರ್ಷನ್ಸ್ಗಳೆಲ್ಲವೂ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಆ ಚೆನ್ನಾಗಿ ಬರೋದಕ್ಕೆ ಕಾರಣ ಎಲ್ಲರ ಹಾರ್ಡ್ ವರ್ಕ್. ಆ್ಯಂಡ್ ಅದು ಈ ಒಂದು ಶೂಟಿಂಗ್ ಆಗಿದ್ದು ಡಿಸೆಂಬರ್ ಜಾನ್ ಫೆಬ್ಬಲ್ಲಿ ಜಾಸ್ತಿ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಈಗ ಮಲೆನಾಡು ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಅದು ಕಾಡು.
ಹಾಂ, ಮಳೆ ಸೀಸನ್.
ಹಾಂ, ಕಾಡು ಅಂತ ಬಂದಾಗ ಚಳಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಚಳಿ ಕಾಯಿಸ್ಕೊಂಡು ಇಡೀ ರಾತ್ರಿ, ಅದರಲ್ಲೂ ಅಲ್ಲಿ ಹುಲಿ, ಚಿರತೆ, ಆನೆಗಳು, ಕಾಡೆಮ್ಮೆಗಳು ಇವೆಲ್ಲ ಇದ್ವು, ಕಾ ಸಾರಿ ಕಾಡ್ಕೋಣಗಳು ಇವೆಲ್ಲ ಇದ್ವು.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಇದೆ ಅಂತ ಗೊತ್ತಿದ್ರೂ ಕೂಡ, ಅಂದರೆ ತುಂಬ ಹಾವುಗಳಲ್ಲಿ, ಕಾಡು ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಹಾವುಗಳು ಜಾಸ್ತಿ.
ಹೌದು.
ಅದು ಅದನ್ನೆಲ್ಲ ಅದೆಲ್ಲ ಇದ್ರೂ ಕೂಡ ಅಷ್ಟು ಧೈರ್ಯ ಮಾಡಿ ಮುಂದೆ ಹೋದರು. ಬಟ್ ಅಲ್ಲಿ ತುಂಬ ಹಿಂಸೆ ಮಾಡಿದ್ದು ಒಣಗು. ಒಣಗು ಅಂತ ಬರುತ್ತೆ, ಈ ಹುಣ್ಣು ಅಂತಾರೆ ನಮ್ಮ, ಅಂದರೆ ನು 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 ಈ ಹಸುವಿನ ಮೇಲೆ ಅದೆಲ್ಲ ಚಿಕ್ಕದಾಗಿ ಹುಣ್ಣಂತ ಇರುತ್ತೆ, ಅದು ತುಂಬ ಹಿಂಸೆ ಕೊಟ್ಬಿಡ್ತು ಎಲ್ಲರಿಗೂ.
ಒಣಗು ಜಿಗಣೆ ಆ ಥರದ್ದ? ಹಾ ಹಾ ಹಾ, ಗೊತ್ತಾಯ್ತು. ಹಾ ಹಾ, ಎಲ್ಲದಕ್ಕೂ ಕಚ್ಚಿ ಸುಮ್ಮನೆ.
ಹೌದು, ಅದು ಮೂರು ದಿನದವರೆಗೂ ಆಯಿತು, ಚೆನ್ನಾಗಿ ಮಾಡಿದ್ರು ಎಲ್ಲ.
ಹ್ಮ್
ಇಲ್ಲ ನೈಟ್ ಶೂಟ್ ಅಲ್ವಾ, ಮಾಡಿಬಿಡ್ಬೋದು ಆರಾಮಾಗಿ ಅಂತ ಹೇಳ್ಬಿಟ್ಟೆಲ್ಲ ಮಾಡಿದ್ರು.
ಹ್ಮ್
ಬಟ್ ಮೂರನೇ ದಿನದಿಂದ ಎಲ್ಲರಿಗೂ ಇಡೀ ಮೈಯೆಲ್ಲ ಕೆರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು, ಅಷ್ಟು ಹಿಂಸೆ ಆಗೋಯ್ತು.
ಹಾ, ಅಂದ್ರೆ ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ ಆಯ್ತಾ?
ನಮಗೆ ಅಲ್ಲಿ ಹೆಲ್ತ್ ಇಶ್ಯೂಸ್ ಅಲ್ಲ, ಅಂದರೆ ಈ ಒಣಗು ಹೇಗಂದರೆ ಚಿಕ್ಕದಾಗಿರುತ್ತೆ, ರಕ್ತ ಹೀರುತ್ತೆ, ಆ್ಯಂಡ್ ಅದು ದೊಡ್ಡದಾದ್ಮೇಲೆ ತಾನೇ ಬಿದ್ದು ಹೋಗುತ್ತೆ.
ಹ್ಮ್. ರಕ್ತ ಹೀರುತ್ತಲ್ಲ ಅದು. ಹ್ಮ್
ಅದು ದೊಡ್ಡದಾಗೋವರೆಗೂ ಅಂದರೆ ಎಷ್ಟು ದಪ್ಪ ಆಗ್ಬೋದು ಅದು.
ಹ್ಮ್
ಹ್ಞೂ <laughs> ಜಿಗಣೆ ಬಿಟ್ಟರೆ ಇದೆ.
<laughs> ಓ ಮೈ ಗಾಡ್.
ಸೊ ಆ ಥರ ಇದ್ದಾಗ ಅದನ್ನೆಲ್ಲ ಬದಿಗೊತ್ತಿ ಹೆಂಗೋ ಈ ಸಿನಿಮಾ ಶೂಟ್ನ ಮಾಡಿ ಮುಗಿಸಿದ್ರು.
ಹ್ಮ್ ಹ್ಮ್
ಆ್ಯಂಡ್ ಸಿನಿಮಾ ಶೂಟ್ ಮುಗಿದು ಒನ್ ಇಯರ್ ಪೋಸ್ಟ್ ಪ್ರೊಡಕ್ಷನ್ ಆಗುತ್ತೆ.
ಹ್ಮ್
ಅದಾದ ನಂತರ ಈಗ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗುತ್ತೆ.
ಹ್ಮ್
ಸೊ ಆ್ಯಂಡ್ ಇನ್ನೊಂದು ಶೂಟಿಂಗ್ ಫಸ್ಟ್ ಡೇ ಫಸ್ಟ್ ಶಾಟೇನೆ
ಹ್ಮ್
ಗಾಡಿ ಓಡಿಸೋದಿರುತ್ತೆ, ಮೂರು ಜನ ಹೀರೋಗಳು ಗಾಡಿ ಓಡಿಸೋದಿರುತ್ತೆ. ಆ ಟೈಮಲ್ಲಿ ಫಸ್ಟ್ ಶಾಟೇ ಮೂರು ಜನ ಬಿದ್ದುಬಿಟ್ರು. ಅವತ್ತು ಶೂಟಿಂಗೇ ಸ್ಟಾಪ್ ಆಗೋಯಿತು.
ಓಕೆ.
ಸೊ ಇಷ್ಟೆಲ್ಲ ಕಷ್ಟಗಳನ್ನ ಇದು ಮಾಡ್ಕೊಂಡು I think ಇರ್ಬೋದು, ಆ ಕ್ಲಿಪ್ಸ್ ಎಲ್ಲ ಇದ್ದಾವೆ ಅನಿಸುತ್ತೆ, ಅದೆಲ್ಲ ಬಿಡಬೇಕು ಅಂತ ಇದ್ದಾರೆ.
ಹ್ಮ್ ಹ್ಮ್
ಇನ್ನು ಸ್ವಲ್ಪ ದಿನ ಸಿನಿಮಾ ಇನ್ನು ಸ್ವಲ್ಪ ಚೆನ್ನಾಗಿ ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಎಲ್ಲ ಕ್ಲಿಪ್ಸು ಬಿಡ್ತಾರೆ, ಶೂಟಿಂಗ್ದು ಏನೇನಾಯಿತು, ಎಷ್ಟು ಪ್ರಾಬ್ಲಮ್ಸ್ ಆಯಿತು ಅಂತ ಹೇಳಿ.
ಹ್ಮ್
ಸೊ ಈಗ ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಜನ ಬರ್ತಾ ಇದ್ದಾರೆ, ತುಂಬ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ಸಿನಿಮಾ ಅಂತ ಎಲ್ಲ ಹೇಳಿ ಖುಷಿ ಆಗುತ್ತೆ.
ಹೌದು.
ಇದು ಸಾಂಗು, ಲಿರಿಕ್ಸು ಆ್ಯಂಡ್ ಕತೆ ಇದೆಲ್ಲ ಅಂದರೆ ಪೆನ್ನಲ್ಲಿ ಯಾವ್ಯಾವ ಕೆಲಸ ಆಗುತ್ತೋ ಅದನ್ನೆಲ್ಲ ಡೈರೆಕ್ಟ್ರೇ ಮಾಡಿಬಿಟ್ಟಿದ್ದಾರೆ, ಡೈರೆಕ್ಟರ್ ಅಭಿಜಿತ್ ತೀರ್ಥಹಳ್ಳಿ ಅಂತ.
ಹಾಂ ಹಾಂ.
ಆ್ಯಂಡ್ ನಮ್ಮಲ್ಲಿ ಒಂದು ರೇರ್ ಕಾಂಬಿನೇಷನ್ ಇದೆ, ಏನಂದರೆ ಸಿನಿಮ್ಯಾಟೋಗ್ರಫಿ ಮತ್ತು ಸಾಂಗ್ ಮ್ಯೂಸಿಕ್ಕು ಇಬ್ಬರೂ ಒಂದೇ ಮಾಡಿರೋದು.
ಹ್ಮ್. ಓ ನೈಸ್. ಹಾಂ,
ಹೌದು, ಎರಡು ಆಪೋಸಿಟ್ ಆಪೋಸಿಟ್, ಸಿನಿಮ್ಯಾಟೋಗ್ರಫಿನೇ ಬೇರೆ ಆಗುತ್ತೆ, ಮ್ಯೂಸಿಕ್ಗೆ ಬೇರೆ ಆಗುತ್ತೆ, ಬಟ್ ಎರಡು ಒಬ್ಬರೇ ಮಾಡಿರೋದು.
ಹೌದು.
That is Sunad Gautam sir. And editing ಅಂತ ಬಂದಾಗ ಹರ್ಷಿತ್ ಪ್ರಭು ಅವ್ರು ಮಾಡಿದ್ದಾರೆ. ಸೊ ಎಲ್ಲರ ಕಾಂಬಿನೇಷನ್ ಆಗಿ ಒಂದು ಸುಂದರವಾದ ಚಿತ್ರ ಈಗ ಇದಾಗಿದೆ, <laughs> ಅಪಾಯವಿದೆ ಎಚ್ಚರಿಕೆ.
ಈಗ ಅಪಾಯವಿದೆ ಎಚ್ಚರಿಕೆ ರಿಲೀಸ್ ಆಗಿ ಆಲ್ಮೋಸ್ಟ್ ಟೂ ವೀಕ್ಸ್ ಆದರೂ ಕಂಟಿನ್ಯೂಸ್ ಆಗಿ ನೀವು ಇನ್ನೂ ಪ್ರಮೋಷನ್ಗೆ ಹೋಗ್ತಾನೇ ಇದ್ದೀರಿ.
ಹಾಂ,
ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ? ಹೇಗೆ ಹೇಳಿದ್ರಿ ಇದು ಮುಗಿದ ತಕ್ಷಣ ಮತ್ತೆ ಪ್ರಮೋಷನ್ಗೆ ಹೋಗಬೇಕು ಅಂತ ಹೇಳಿ.
ಹೌದು. ಈಗ ಪಾಸ್ಟ್ ಟೂ ಮಂತ್ಸಿಂದ ಪ್ರಮೋಷನ್ಸ್ ನಡೀತಾನೆ ಇದೆ.
ಹ್ಮ್
ಈಗ ಏನಂದರೆ ಜನಗಳಿಗೆ ಆಲ್ರೆಡಿ ಇವಾಗ ಓ ಟಿ ಟಿ ಅದು ಇದು ಅಂತ ಹೇಳಿ ಸ್ವಲ್ಪ ಸಿನಿಮಾ ಥಿಯೇಟರ್ ಕಡೆ ಬರೋದು ಮರ್ತ್ಬಿಟ್ಟಿದ್ದಾರೆ.
ಹ್ಮ್
ಆ್ಯಂಡ್ ನಾನು ಒಂದು ವೀಡಿಯೋ ಕೂಡ ಮಾಡಿ ಹಾಕಿದ್ದೆ ರೀಸೆಂಟಾಗಿ.
ಹ್ಮ್
ಏನಂದರೆ ಜಾಸ್ತಿ ಜನಗಳು ಇವಾಗ ಥಿಯೇಟರ್ ಕಡೆ ಬರಬೇಕು ಅಂದರೆ ಒಂದು ಸಿನಿಮಾ ಸ್ಟೋರಿ ಎಲ್ಲ ಚೆನ್ನಾಗಿರಬೇಕು.
ಹಾಂ.
ಆ ಥರ ಇಲ್ಲ ಅಂದರೆ ನಮ್ಮ ಸಿನಿಮಾ ಅಷ್ಟು ಚೆನ್ನಾಗಿದ್ರೂ ಕೂಡ ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ.
ಹ್ಮ್.
ಒಂದು ಒಂದು ರೀಸನ್ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ಒಂದು ರೀಸನ್ನು ಈಗ ಮಕ್ಕಳಿಗೆ ಎಕ್ಸಾಮಿನೇಷನ್ಸ್ ಇರುತ್ತೆ, ಇನ್ನೊಂದು ಏ ಇನ್ನೊಂದು ಆರು ತಿಂಗಳಲ್ಲಿ ಟಿ ವಿಗೆ ಬಂದ್ಬಿಡುತ್ತೆ ಬಿಡು, ಇನ್ನೇನು ಹೋಗೋದು ಇನ್ನೇನು ಹೋಗೋದು ಅಂತ ಎಲ್ಲ ಆ ಥರ ಯೋಚನೆ ಮಾಡ್ಬೋದು.
ಹೌದು. ಓ ಟಿ ಟಿಗೆ ಬಂದ್ಬಿಡುತ್ತೆ ಇನ್ನೇನು.
ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಒಂದು ಸಿನಿಮಾದಲ್ಲಿ ನಾವು ಮೇಜರಾಗಿ ಕಾನ್ಸಂಟ್ರೇಟ್ ಮಾಡಿರೋದೇ ಸೌಂಡಿಂಗ್ಸ್ ಮೇಲೆ. ಈ ಒಂದು ಸಿನಿಮಾನ ನೀವು ಥಿಯೇಟರಿಗೆ ಬಂದರೆ ಮಾತ್ರ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ಲಿಕ್ಕೆ ಸಾಧ್ಯ.
ಎಕ್ಸ್ಪೀರಿಯನ್ಸ್.
ಏಕೆಂದರೆ ಚಿಕ್ಕ ಚಿಕ್ಕ ಏನು ಎಫೆಕ್ಟ್ಸನ್ನು ಕೂಡ, ಈ ಜೀರುಂಡೆ ಕೂಗೋದು, ಈ ಔಲ್ ಕೂಗೋದು, ಮತ್ತು ಪ್ರಾಣಿಗಳು ಪಕ್ಷಿಗಳು ಇದೆಲ್ಲ ಕೂಗೋದೇನಿರುತ್ತಲ್ಲ ಅದನ್ನೆಲ್ಲ ತುಂಬ ನ್ಯಾಚುರಲಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದನ್ನು ನೀವು ಥಿಯೇಟರ್ಗೆ ಹೋ ಹೋಗಿ ನೋಡಿದ್ರೇ ಅದು ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗೋದು. ಇದನ್ನು ಓ ಟಿ ಟಿಯಲ್ಲಿ ನೋಡ್ತೀವಿ, ಮತ್ತೊಂದು ಕಡೆ ಅಂದರೆ ಚಿಕ್ಕ ಸ್ಕ್ರೀನಲ್ಲಿ ನೋಡ್ತೀವಿ ಅಂತ ಬಂದಾಗ ಅಷ್ಟು ಚೆನ್ನಾಗಿ ಅದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಸಿಗಲ್ಲ.
ಹ್ಮ್
ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಕನ್ನಡದಲ್ಲಿ ಯಾವುದೋ ಒಂದು ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಹೊಸಬ್ರು ಸಿನಿಮಾ ಬಂದಿದೆ ಅಂತ ಅಂದಾಗ, ಅಂದರೆ ಮೇಜರಾಗಿ ಹೊಸಬ್ರು ಸಿನಿಮಾ ಬಂದಿದೆ ಅಂದಾಗ ಜನ ಅಷ್ಟಾಗಿ ಒತ್ತು ಕೊಟ್ಟು ಹೋಗಿ ನೋಡಲ್ಲ.
ಹ್ಮ್
ಅದರಲ್ಲೂ ಈ ಥರ ಒಳ್ಳೆ ಸಿನಿಮಾ ಬಂದಿದೆ ಅಂತ ಅಂದಾಗ ಜನಗಳು ಬರಬೇಕು, ನೋಡಬೇಕು ಹೇಗಿದೆ ಅಂತ. ನಾವು ಅವು ಅವರಿಗೆ ತೋರ್ಸೋಕ್ಕೋಸ್ಕರನೇ ಮಾಡಿರ್ತೀವಿ, ನೋಡಿ ನಮ್ಮ ಪ್ರಾಡಕ್ಟ್ ಹೀಗಿದೆ, ನಿಮ್ಗೆ ಹೇಗೆ ಅನ್ನಿಸ್ತದೆ, ಹೇಗಿದೆ ಅಂತ ತೋರಿಸ್ಲಿಕ್ಕೋಸ್ಕರನೇ ಮಾಡಿರ್ತೀವಿ.
ಹೌದು.
ಸೊ ಅವ್ರು ಬಂದು ಹೇಗಿದೆ ಅಂತ ಹೇಳಿ ಇನ್ನೂ ಒಂದಷ್ಟು ಜನಕ್ಕೆ ನಮ್ಮ ಸಿನಿಮಾನ ರೆಫರ್ ಮಾಡಬೇಕು.
ಹ್ಮ್
ಆ್ಯಂಡ್ ಇದರಲ್ಲಿ ಕಲಿಯುವಂಥದ್ದು ತುಂಬ ಇದೆ.
ಹ್ಮ್
ಲೈಕ್ ಸ್ಕೂಲ್ಗೆ ಹೋಗದೇ ಇದ್ದರೆ ಏನಾಗುತ್ತೆ, ಅಡ್ಡದಾರಿ ಹಿಡಿದ್ರೆ ಏನಾಗುತ್ತೆ, ಕಾಡೊಳಗಡೆ ಯಾವ್ಯಾವ ಥರ ಪ್ರಾಣಿಗಳಿರ್ತವೆ, ಏನೇನು ಫೇಸ್ ಮಾಡಬೇಕಾಗಿ ಬರುತ್ತೆ, ಆ್ಯಂಡ್ ಜಗತ್ತಲ್ಲಿ ಯಾವ್ಯಾವ ಥರ ಜನಗಳಿರ್ತಾರೆ, ಇದನ್ನೆಲ್ಲ ತೋರಿಸ್ಕೊಡುವಂಥ ಸಿನಿಮಾ.
ಹ್ಮ್ ಓಕೆ. ಹ್ಮ್ ಹ್ಮ್
ಆ್ಯಂಡ್ ಹಾರರ್ ಟಚ್ ಇರುವಂಥದ್ದು.
ಹ್ಮ್
ನಾವು ನಾವು ಫೋಕಸ್ ಮಾಡಿದ್ದು ಯೂತ್ಸ್ ಮೇಲೆ, ಬಟ್ ಇದು ತುಂಬ ಇಷ್ಟ ಆಗ್ತಿರೋದು ಮಕ್ಕಳಿಗೆ.
ಹ್ಮ್ ಓಕೆ.
ಮಕ್ಕಳು ತುಂಬ ಇಷ್ಟಪಡ್ತಾ ಇದ್ದಾವೆ ಈ ಈ ಒಂದು ಸಿನಿಮಾನ. ನಾವು ಹೋದಾಗ ದೊಡ್ಡವ್ರ ರಿವ್ಯೂ ಕೊಡೋದಕ್ಕಿಂತ ಜಾಸ್ತಿ ಮಕ್ಕಳು ರಿವ್ಯೂ ಕೊಡೋದೇ ಹೆಚ್ಚಾಗಿತ್ತು.
<laughs> ಹಾ.
ಸೊ ಬಂದು ನೋಡಬೇಕು ಅಷ್ಟೆ ಈ ಒಂದು ಸಿನಿಮಾನ. ಅಂದರೆ ಈಗ we are trying our level best reach ಮಾಡಿಸ್ಲಿಕ್ಕೆ.
ಅಂದ್ರೆ ನಿಮ್ಮ ಒಂದು ಇದೇನಂದ್ರೆ ಥಿಯೇಟ್ರಿಗೆ ಜನಗಳು ಬಂದು ಜಾಸ್ತಿ ಬಂದು ನೋಡಿದ್ರೆ ಇವಾಗ ಸಿನಿಮಾ ಮಾಡೋದಕ್ಕೂ ಪ್ರೋತ್ಸಾಹ ಮುಂದೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ನೋಡು.
ಹೌದು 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 ಹೌದು. ಹ್ಞೂ
ಅಂದ್ರೆ ಇವಾಗ ಆಲ್ರೆಡಿ ಒಳ್ಳೆ ರಿವ್ಯೂ ಕೂಡ ಬರ್ತಾ ಇದೆ ಅಲ್ಲ, ಅಪಾಯವಿದೆ ಎಚ್ಚರಿಕೆ ಅಂತ ಹೇಳಿ.
ಹ್ಞೂ ಹೌದೌದು, ತುಂಬ ಒಳ್ಳೆ ರಿವ್ಯೂ ಬರ್ತಾ ಇದೆ. ಬಟ್ ಜನ ಹೋಗಿ ನೋಡಬೇಕು. ಇನ್ನು ಈಗ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಅಂದರೆ ಹೊಸದಾಗಿ ಬಂದಾಗ ತ್ರೀ ಟು ಫೋರ್ ಡೇಸ್ ನಿಲ್ಲೋದೇ ಹೆಚ್ಚು.
ಹೌದು.
ಮ್ಯಾಕ್ಸ್ ಅಂದ್ರೂ ಒಂದು ವಾರ ನಿಲ್ತವೆ. ಅಂಥದ್ರಲ್ಲಿ ನಾವು ಸೆಕೆಂಡ್ ವೀಕ್ ಇನ್ನೇನು ಕಂಪ್ಲೀಟ್ ಮಾಡ್ತೀವಿ, ನಾವು ತ್ರೀ ಡೇಸಲ್ಲಿ ಕಂಪ್ಲೀಟ್ ಮಾಡ್ತೀವಿ, ಥರ್ಡ್ ವೀಕಿಗೆ ಹೋಗ್ತಾ ಇದೆ ನಮ್ಮ ಸಿನಿಮಾ.
ಹ್ಮ್
ಸೊ ಇಷ್ಟು ಚೆನ್ನಾಗಿರೋ ಸಿನಿಮಾನ ಬಂದು ಜನಗಳು ನೋಡಿದ್ರೇ ನಮಗೂ ಓಕೆ, ನೋಡಿದ್ರು ಜನ ಅಂತ ಹೇಳಿ ಸೆಕೆಂಡ್ ಪಾರ್ಟ್ ಕೂಡ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಸೆಕೆಂಡ್ ಪಾರ್ಟ್ ನಾವು ಮಾಡಬೇಕು ಅಂದರೆ ಜನ ಈಗ ಪ್ರೋತ್ಸಾಹ ಕೊಡಬೇಕು.
ಹ್ಮ್ ಹ್ಮ್
ಸೊ ಹೀಗಿದೆ, ನೋಡೋಣ.
ಹ್ಮ್.